Hi friends, welcome to Rajini Express. ನಾನು ರಜನಿ. ಯಾರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಹಂಪಿ ಉತ್ಸವಕ್ಕೆ ದರ್ಶನ್ ಅವ್ರು ಬರ್ತಾರಾ, ನಮಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗೋಗಿದೆ, ಕ್ಲಾರಿಫಿಕೇಷನ್ ಕೊಡಿ ಅಂತ ಕೇಳ್ತಾಯಿದ್ರು. ನನಗೆ ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ದರ್ಶನ್ ಅವರು ಹಂಪಿ ಉತ್ಸವಕ್ಕೆ ಬರ್ತಾರೆ ಸಂಜೆ. ಯಾವ ಟೈಮಲ್ಲಾದರೂ ಬರ್ಬೋದು. ಎಂಥ ಮೂಮೆಂಟಲ್ಲಿ ಏನಾದರೂ ಬರಲಿಲ್ಲ ಅಂತಂದರೆ ಆಮೇಲೆ ನನ್ನ ಹಿಡ್ಕೊಂಬೇಡಿ. ಆದರೆ 101% ಬರ್ತಾರೆ ಅನ್ನೋದು ಕನ್ಫರ್ಮ್ ನ್ಯೂಸು, ಆಯಿತಾ? ಯಾಕೆಂದರೆ ಈ ಎಷ್ಟೊಂದು ಪ್ರೋಗ್ರಾಮ್ಗಳು ಶೆಡ್ಯೂಲು ಮಾಡಿರ್ತಾರೆ, ಇವರು ಹೋಗೋಕ್ಕೂ ಅಂದ್ಕೊಂಡಿರ್ತಾರೆ, ಯಾವುದೋ ಎಂಥ ಮೂಮೆಂಟಲ್ಲಿ ಅದೇನೋ ಒಂದೊಂದು ಕಾರಣಗಳು ಸೃಷ್ಟಿಯಾಗಿ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ, ಕ್ಯಾನ್ಸಲ್ ಆಗಿದೆ ಆ ಥರ. ಸೊ ಆ ಥರ ಆದಾಗ ನಿಮ್ಗೇನು ಅನ್ಸುತ್ತೆ, ಅಯ್ಯೋ ಅಕ್ಕ ನೀವು ಹೇಳಿದ್ರಿ ಅಂತ ನಾವು ಹೋಗಿದ್ವಿ, ಇಲ್ಲಾಂದರೆ ನಾವು ಹೋಗ್ತಾನೆ ಇರಲಿಲ್ಲ, ನಮ್ಗೆ ಬರಲಿಲ್ಲ ಅವರು, ಬೇಜಾರಾಗೋಯ್ತು, ಅದು ಇದು ಎಲ್ಲ ಎಮೋಷನಲ್ಲೇ ನನಗೂ ಬೈದು ಒಂದಷ್ಟು ಅದನ್ನು ಹೇಳಿ ಎಲ್ಲ ಕಮೆಂಟ್ ಮಾಡ್ತೀರಾ. ಅದಕ್ಕೋಸ್ಕರ ನಾನು ಇರೋದನ್ನ ಇದ್ದಂಗೆ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಹಂಪಿ ಉತ್ಸವದಲ್ಲಿ ನಟಿ ನಿಮಿಕಾ ರತ್ನಾಕರ್ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಹೈ ವೋಲ್ಟೇಜ್ ಪರ್ಫಾರ್ಮೆನ್ಸ್ ಕೂಡ ಕೊಡೋಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅದರದ್ದು ಯಾರೋ ವಿಡಿಯೋ ಕಳಿಸಿದ್ರು, ಅವ್ರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರೋದು ಅಲ್ಲಿ, ಸ್ಟೇಜ್ ಶೋಗೆ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಹೇಳಿ. ಸೊ ಅವ್ರದ್ದು ಡ್ಯಾನ್ಸ್ ಇರುತ್ತೆ ಅಲ್ಲಿ. ಆಮೇಲೆ ಹಂಪಿ ಉತ್ಸವದ್ದು ನಮ್ಮ ಚಾನಲಲ್ಲಿ ಲೈವ್ ಕೊಡೋಕ್ಕೆ ಎಲ್ಲ ಪ್ರಯತ್ನಗಳು ಕೂಡ ನಾನು ಮಾಡ್ತೀನಿ, ಆಯಿತಾ? ನಾನೇನೋ ಕೊಡ್ತೀನಿ, ಅಲ್ಲೇನೋ ಪ್ರಾಬ್ಲಮ್ ಆಯಿತು ಅಂತಂದರೆ ಕಷ್ಟ, ಕೊಡೋಕ್ಕಾಗಲ್ಲ. ಬಟ್ ಮ್ಯಾಕ್ಸಿಮಮ್ ನಿಮಗೆ ಅದರದ್ದು ಲೈವ್ ಕೂಡ ಕೊಡ್ತೀನಿ, ಆರಾಮಾಗಿ ಕುತ್ಕೊಂಡು ನೀವು ನೋಡ್ಬೋದು. ಆಮೇಲೆ ಇದು ಸೋಷಿಯಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಡೆವಿಲ್ ಮೂವಿಗೆ ಇವರು ಹೀರೋಯಿನ್ ಅಂತ ಹೇಳಿ, ರಚನಾ ರೈ ಅಂತ. ನನಗೆ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಅಪ್ಪ ಕನ್ಫರ್ಮ್ ನ್ಯೂಸಾ ಇಲ್ವಾ ಅಂತ. ಬಟ್ ಎಲ್ಲ ಫ್ಯಾನ್ ಪೇಜಲ್ಲಂತೂ ಇವ್ರ ಫೋಟೋಸ್ ಇದೆ, ದರ್ಶನ್ ಅವ್ರ ಫೋಟೋಸ್ ಇದೆ, ಇವರು ಅಭಿನಯಿಸ್ತಾ ಇದ್ದಾರೆ ಅಂತ. ನನಗೂ ಅಷ್ಟೇ ಗೊತ್ತಿರೋದು, ಅದು ಬಿಟ್ಟು ನನಗೇನೂ ಗೊತ್ತಿಲ್ಲ. ಅಫಿಷಿಯಲಾಗಿ ಅವ್ರು ಏನಾದರೂ ಹೇಳ್ತು ಅಂತಂದರೆ, ಅಫಿಷಿಯಲಾಗಿ ನನಗೇನಾದರೂ ಗೊತ್ತಾಯಿತು ಅಂದರೆ ಆವಾಗ ಬೇಕಾದ್ರೆ ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ, ಆಯಿತಾ? ಎನಿವೇ, ಯಾರೆಲ್ಲ ಹಂಪಿ ಉತ್ಸವಕ್ಕೆ ಹೋಗ್ತಾ ಇದ್ದೀರಾ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ಸಂಜೆ ಈವೆಂಟಿಗೆ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ, ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.